ಸ್ನೇಹಿತರೆ, ಮುಂಬೈ ನಗರದಲ್ಲಿ ಇರುವ ಒಂದು ಮನೆಯ ಬಾತ್ರೂಮ್ ಕಮೋಡ್ ಒಳಗಡೆಯಿಂದ ಪ್ರತಿದಿನ ರಾತ್ರಿ ಏನೋ ವಿಚಿತ್ರ ಶಬ್ದ ಬರ್ತಾ ಇದೆ ಅಂತ ನೋಡಿದ ಮನೆ ಮಂದಿ ಮತ್ತು ಅಧಿಕಾರಿಗಳು ಒಂದು ಕ್ಷಣ ನಿಬ್ಬೆರಗಾಗಿ ಹೋಗ್ತಾರೆ. ಈ ಒಂದು ಶಬ್ದದಿಂದ ಅಧಿಕಾರಿಗಳು ತಲೆ ಕೆಡಿಸಿಕೊಂಡಿದ್ದ ಒಂದು ಕೇಸ್ ಸಾಲ್ವ್ ಆಗುತ್ತೆ. police ಕೇಸಿಗೂ ಬಾತ್ರೂಮ್ ಕಮೋಡ್ ಅಲ್ಲಿ ಬರ್ತಾ ಇರುವ ಶಬ್ದಕ್ಕೂ ಏನು ಸಂಬಂಧ ಅಂತ ಕೇಳ್ತಾ ಇದ್ದೀರಾ? ಖಂಡಿತವಾಗಿಯೂ 100% ಸಂಬಂಧ ಇದೆ. ನನ್ನ ವಿನಂತಿ, ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಬೇಕು ಅಂತ ಕೇಳಿಕೊಳ್ಳುತ್ತೇನೆ. ಸ್ನೇಹಿತರೆ, ಮುಂಬೈ ಪ್ರಪಂಚದಲ್ಲಿಯೇ ಅತ್ಯಂತ ನಿಗೂಢ ಮತ್ತು ಮಾಯಾನಗರಿ ಅಂತಾನೆ ಫೇಮಸ್ ಆಗಿದೆ. ಖಾಲಿ ಕೈಯಲ್ಲಿ ಈ ಊರಿಗೆ ಬಂದು ಕೋಟ್ಯಾಧೀಶ್ವರರಾಗಿರೋದನ್ನ ನಾವು ಕಣ್ಣಾರೆ ನೋಡಿದ್ದೇವೆ. ಏನೋ ದೊಡ್ಡ ದೊಡ್ಡ ಸಾಧನೆ ಮಾಡ್ತೇವೆ ಅಂತ ಬಂದವರು ಕಣ್ಮರೆ ಆಗಿರೋದನ್ನು ಕೂಡ ನಾವು ಕೇಳಿದ್ದೇವೆ. ಇದೇ ಕಾರಣಕ್ಕಾಗಿ ಮುಂಬೈಯನ್ನು the magical city ಅಂತಾನೆ ಕರೆಯುತ್ತಾರೆ. ಮುಂಬೈ ನಗರದಲ್ಲಿ ನಡೆದಿರುವ ಈ ಒಂದು ವಿಶೇಷ ವಿಚಿತ್ರ ಘಟನೆ ಬಗ್ಗೆ ತಿಳಿದರೆ ಎದೆ ಬಡಿತ ಹೆಚ್ಚಾಗುತ್ತೆ. ಬಾತ್ರೂಮ್ ಕಮೋಡ್ ಒಳಗಡೆಯಿಂದ ಬರ್ತಿದ್ದ ಶಬ್ದವೇ ಅಧಿಕಾರಿಗಳಿಗೆ ಕೇಸ್ ಸಾಲ್ವ್ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಮುಂಬೈ ನಿವಾಸಿಗಳಾದ ಅಜಿತ್ ಅಗರ್ಕರ್ ಕುಟುಂಬ ಸುಮಾರು 30 ವರ್ಷದಿಂದ ಮುಂಬೈಯಲ್ಲೇ ಜೀವನ ಮಾಡ್ತಾ ಇದ್ದಾರೆ. ಜೀವನಕ್ಕಾಗಿ ಸಣ್ಣದಾದ ಬಂಗಾರದ ರಿಪೇರ್ ಶಾಪ್ ಇಟ್ಕೊಂಡಿದ್ದಾರೆ. ಸ್ನೇಹಿತರೆ, ಇವರ ಮನೆಯಲ್ಲಿ ಇರೋದು ಅಗರ್ಕರ್ ಮತ್ತು ಇವರ ಧರ್ಮಪತ್ನಿ ಅಗರ್ಕರ್ ಅವರ ಅಪ್ಪ ಅಮ್ಮ. ಒಂದು ದಿನ ಏನಾಗುತ್ತೆ ಅಂದ್ರೆ, ಅಗರ್ಕರ್ ಅವರ ತಂದೆ ಮಧ್ಯರಾತ್ರಿ ಸುಮಾರು 3 ಗಂಟೆಗೆ ನಿದ್ದೆಯಿಂದ ಎದ್ದು ವಾಶ್ರೂಮ್ಗೆ ಹೋಗ್ತಾರೆ. ಯಾವುದೋ ಒಂದು ರೀತಿ ಶಬ್ದ ಕಮೋಡ್ ಒಳಗಡೆಯಿಂದ ಬರ್ತಾ ಇರುತ್ತೆ. ಇದೇ ಸಮಯದಲ್ಲಿ ಮಳೆನೂ ಬರ್ತಾ ಇರುತ್ತೆ. ಹಾಗಾಗಿ ಮಳೆ ಶಬ್ದ ಇರ್ಬೋದು ಅನ್ಕೊಂಡು ಸುಮ್ಮನಾಗಿ ಬಿಡ್ತಾರೆ. ಈ ಶಬ್ದದ ವಿಚಾರವಾಗಿ ಯಾರಿಗೂ ಹೇಳೋದಿಲ್ಲ. ಮತ್ತೆ ಮರುದಿನ ರಾತ್ರಿ ಎದ್ದು ವಾಶ್ರೂಮ್ಗೆ ಹೋಗ್ತಾರೆ. ಆದರೆ ಮಳೆ ಬರ್ತಾ ಇರಲ್ಲ, ಶಬ್ದ ಮಾತ್ರ ಬರುತ್ತಾ ಇರುತ್ತೆ. ನಂತರ ಈ ಕಮೋಡ್ ಒಳಗಡೆ ಬರ್ತಾ ಇರುವ ಶಬ್ದದ ಬಗ್ಗೆ ತಂದೆ ಮಗನಿಗೆ ಹೇಳ್ತಾರೆ, ನಾನು 2 ದಿನದಿಂದ ಒಂದು ವಿಚಿತ್ರವಾದ ಶಬ್ದ ಕಮೋಡ್ ಒಳಗಡೆಯಿಂದ ಬರ್ತಾ ಇರೋದನ್ನ ಕೇಳಿಸಿಕೊಳ್ಳುತ್ತಾ ಇದ್ದೇನೆ, ನೀನು ಒಂದು ಸಲ ಚೆಕ್ ಮಾಡು ಅಂತ. ಅಗರ್ಕರ್ ವಾಶ್ರೂಮ್ಗೆ ಹೋಗಿ ಚೆಕ್ ಮಾಡ್ತಾರೆ, ಯಾವುದೇ ಶಬ್ದ ಬರಲ್ಲ. ಅಗರ್ಕರ್ ಬಹಳ ತಲೆ ಕೆಡಿಸಿಕೊಳ್ಳಲ್ಲ. ಅಂಗಡಿಗೆ ಸಮಯ ಆಗಿದ್ದ ಕಾರಣ ಅಂಗಡಿಗೆ ಹೊರಟು ಹೋಗ್ತಾರೆ. ರಾತ್ರಿ ಶಬ್ದ ಬರುತ್ತಾ ಬರಲ್ಲ ಅಂತ ತಿಳಿಯಲು ತಂದೆ ಮತ್ತೆ 3 ಗಂಟೆಗೆ ಎದ್ದು ವಾಶ್ರೂಮ್ಗೆ ಹೋಗ್ತಾರೆ. ಕಮೋಡಿಂದ ಅದೇ ರೀತಿಯ ಶಬ್ದ ಬರ್ತಾ ಇರುತ್ತೆ. ಶಬ್ದ ಕಮೋಡಿಂದ ಬರ್ತಾ ಇದೆ ಅಂತ ಮಗನಿಗೆ ಏನಾದರೂ ಮತ್ತೆ ಹೇಳಿದ್ರೆ ಅವನು ನಂಬೋದು ಇಲ್ಲ, ಕೇಳಿಸಿಕೊಳ್ಳೋದು ಇಲ್ಲ. ಹಾಗಾಗಿ ಶಬ್ದವನ್ನು ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿಕೊಳ್ಳುತ್ತಾರೆ. ಬೆಳಗ್ಗೆ ಎದ್ದ ಕೂಡಲೇ ತಂದೆ ಅಗರ್ಕರ್ಗೆ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿದ ಈ ವಿಚಿತ್ರವಾದ ಶಬ್ದವನ್ನು ಅಗರ್ಕರ್ಗೆ ತೋರಿಸ್ತಾರೆ. ಅಗರ್ಕರ್ ಒಂದು ಕ್ಷಣ ಶಾಕ್ ಆಗಿ ಹೋಗ್ತಾರೆ. ಅಗರ್ಕರ್ ತಂದೆಗೆ ಹೇಳ್ತಾರೆ, ಇವತ್ತು ರಾತ್ರಿ ನಾನು ಕೂಡ ವಾಶ್ರೂಮ್ಗೆ ಬಂದು ಈ ಶಬ್ದ ಎಲ್ಲಿ ಬರ್ತಿದೆ ಅಂತ ಇಬ್ಬರು ಸೇರಿ ಚೆಕ್ ಮಾಡೋಣ ಅಂತ. ಅವತ್ತಿನ ದಿನ ಮಧ್ಯರಾತ್ರಿ ತಂದೆ ಮಗ ಇಬ್ಬರು ವಾಶ್ರೂಮ್ಗೆ ಬಂದು ಶಬ್ದವನ್ನು ಕೇಳಿಸಿಕೊಳ್ತಾರೆ. ಶಬ್ದ ಎಲ್ಲಿಂದ ಬರ್ತಾ ಇದೆ ಅಂತ ಎಲ್ಲ ಕಡೆ ಹುಡುಕಾಟ ನಡೆಸ್ತಾರೆ. ಆದರೆ ಕಂಡು ಹಿಡಿಯಲು ಸಾಧ್ಯವಾಗೋದಿಲ್ಲ. ಮಧ್ಯರಾತ್ರಿ 2 ಗಂಟೆಗೆ ಶುರುವಾದ ಈ ವಿಚಿತ್ರವಾದ ಶಬ್ದ ಬೆಳಗಿನ ಜಾವ 5 ಗಂಟೆಯ ತನಕ ಬರ್ತಾ ಇರುತ್ತೆ. ಈ ಶಬ್ದ ಕೇವಲ ವಾಶ್ರೂಮ್ಗೆ ಹೋದ್ರೆ ಕೇಳಿಸುತ್ತೆ ಹೊರತು ಮನೆ ಒಳಗಡೆ ಎಲ್ಲೂ ಕೂಡ ಕೇಳಿಸಲ್ಲ. ತಂದೆ ಮಗನಿಗೆ ಶಬ್ದ ಎಲ್ಲಿಂದ ಬರ್ತಾ ಇದೆ ಅಂತ ಕಂಡು ಹಿಡಿಯಲು ಸಾಧ್ಯವಾಗದೆ ಪ್ಲಂಬರ್ ಅನ್ನು ಕರೆಸ್ತಾರೆ. ಪ್ಲಂಬರ್ ಎಲ್ಲಾ ರೀತಿಯ ಚೆಕ್ ಮಾಡಿ ಏನು ತೊಂದರೆ ಇಲ್ಲ, ಬಹುಶಃ ಡ್ರೈನೇಜ್ ಬ್ಲಾಕ್ ಆಗಿರಬಹುದು, ನೀರು ಸರಿಯಾಗಿ ಹೋಗೋಕೆ ಆಗದೆ ಈ ರೀತಿ ಶಬ್ದ ಬರ್ತಾ ಇದೆ, ಈ ಶಬ್ದ ತನ್ನಷ್ಟಕ್ಕೆ ನಿಲ್ಲುತ್ತೆ, ಏನು ವರಿ ಮಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿ ಪ್ಲಂಬರ್ ಅಲ್ಲಿಂದ ಹೊರಟು ಹೋಗ್ತಾನೆ. ಪ್ಲಂಬರ್ನ ಈ ಮಾತು ಕೇಳಿ ಅಗರ್ಕರ್ಗೆ ಸಮಾಧಾನ ಆಗುತ್ತೆ. ಸ್ವಲ್ಪ ದಿನಗಳಾದ ಮೇಲೆ ಶಬ್ದ ಹೋಗುತ್ತೆ ಅಂತ ಸುಮ್ಮನಾಗಿ ಬಿಡ್ತಾರೆ. ಅಗರ್ಕರ್ ಕುಟುಂಬ ಒಂದು ವಾರ ಕಾಯ್ತಾರೆ, ಆದರೆ ಶಬ್ದ ಮಾತ್ರ ಕಮ್ಮಿ ಆಗಲ್ಲ. ಮತ್ತೆ ಪ್ಲಂಬರ್ ಕರೆಸ್ತಾರೆ. ಬಹುಶಃ ಕಮೋಡ್ ಕೆಳಗಡೆ ಏನೋ ಬ್ಲಾಕ್ ಆಗಿದೆ, ಹಾಗಾಗಿ ಈ ರೀತಿ ಶಬ್ದ ಬರ್ತಾ ಇದೆ ಅಂತ ಹೇಳಿ ಕಮೋಡ್ ಹೊಡೆದು ಹೊರ ತೆಗೆದು ಪೈಪ್ ಒಳಗಡೆ ನೋಡಬೇಕು ಅಂತ ಸೂಚಿಸ್ತಾನೆ. ಬೇರೆ ದಾರಿ ಇಲ್ಲದೆ ಅಗರ್ಕರ್ ಇದಕ್ಕೆ ಒಪ್ತಾನೆ. ಪ್ಲಂಬರ್ ವಾಶ್ರೂಮ್ನಲ್ಲಿ ಇದ್ದ ಎಲ್ಲ ಟೈಲ್ಸ್ ಹೊಡೆದು ಕಮೋಡ್ ಒಡೆದು ಪೈಪ್ ಒಳಗಡೆ ನೋಡ್ತಾನೆ. ಪೈಪ್ ಕೆಳಭಾಗದಲ್ಲಿ ಸಣ್ಣದಾದ ತೂತು ಆಗಿರೋದು ಕಂಡುಬರುತ್ತೆ. ಪೈಪ್ ಕೆಳಭಾಗದಲ್ಲಿ ತೂತಾಗಿದೆ, ಹಾಗಾಗಿ ಈ ಪೈಪಿನ ಮುಖಾಂತರ ಬರುತ್ತಿರುವ ಗಾಳಿಯಿಂದ ಈ ಶಬ್ದ ಬರ್ತಾ ಇದೆ. ಸಂಪೂರ್ಣವಾಗಿ ಕಮೋಡ್ ಪೈಪ್ ಲೈನ್ ಅನ್ನು ಚೇಂಜ್ ಮಾಡಬೇಕು ಅಂತ ಹೇಳಿ ಕಮೋಡ್ ಪೈಪ್ ಲೈನ್ ಚೇಂಜ್ ಮಾಡುವಾಗ ಇದ್ದಕ್ಕಿದ್ದ ಹಾಗೆ ಕಮೋಡ್ ಜಾಗ ಸಂಪೂರ್ಣ ಕುಸಿದು ಕೆಳಗಡೆ ಬೀಳುತ್ತೆ. ಈ ವಾಶ್ರೂಮ್ನಲ್ಲಿ ಇದ್ದ ಕಮೋಡ್ ಕೆಳಭಾಗದಲ್ಲಿ ಇದ್ದದ್ದು ಒಂದು ಸುರಂಗ ಮಾರ್ಗ. ಸ್ನೇಹಿತರೆ, ನಿಮಗೆ ಕೇಳೋದಕ್ಕೆ ಆಶ್ಚರ್ಯ ಆಗಬಹುದು, ಈ ಸುರಂಗ ಮಾರ್ಗ ಎಲ್ಲಿಂದ ಬಂತಪ್ಪ ಅಂತ. ಮುಂಬೈ ನಗರದಲ್ಲಿ ನಡೆದ ಬ್ಯಾಂಕ್ ರಾಬರಿಗೆ ಈ ಸುರಂಗ ಮಾರ್ಗಕ್ಕೂ ನಂಟಿದೆ. ಅಗರ್ಕರ್ police ಅಧಿಕಾರಿಗಳಿಗೆ ಫೋನ್ ಮಾಡ್ತಾನೆ. ಅಧಿಕಾರಿಗಳು ಬಂದು ಎಲ್ಲ ಪರಿಶೀಲನೆ ಮಾಡ್ತಾರೆ. police ಅಧಿಕಾರಿಗಳು ಹಗಲು ರಾತ್ರಿ ಕಷ್ಟಪಟ್ಟು ಹುಡುಕುತ್ತಾ ಇದ್ದ ಈ ಒಂದು ಕೇಸ್ಗೆ ಬಲವಾದ ಸಾಕ್ಷಿ ಸಿಕ್ಕಂತೆ ಆಗುತ್ತೆ. ಮೇ 7ನೇ ತಾರೀಕು ಮುಂಬೈನ ಬ್ಯಾಂಕ್ ರಾಬರಿ ಆಗಿರುತ್ತೆ. ಕಳ್ಳರನ್ನು ಹಿಡಿಯೋಕೆ ಅಧಿಕಾರಿಗಳು ತುಂಬಾ ಶ್ರಮ ವಹಿಸ್ತಾ ಇದ್ರು. ಅಧಿಕಾರಿಗಳ ಪರಿಶೀಲನೆ ವೇಳೆ ಗೊತ್ತಾಗುತ್ತೆ ಈ ಟನಲ್ ಬ್ಯಾಂಕ್ನಲ್ಲಿರುವ ವಾಶ್ರೂಮ್ಗೆ ಹೋಗಿ ತಲುಪುತ್ತೆ. ಬ್ಯಾಂಕ್ನಲ್ಲಿ ಹೊಸದಾಗಿ ನವೀಕರಣಗೊಳ್ಳುತ್ತಿದ್ದ ವಾಶ್ರೂಮ್ಗೆ ಕಮೋಡ್ ಕುಂದಿಸಿರಲ್ಲ, ಹಾಗಾಗಿ ಓಪನ್ ಇರುತ್ತೆ. ಸುರಂಗ ಮಾರ್ಗದ ಮುಖಾಂತರ ಕಮೋಡ್ ಇರುವ ಜಾಗದಿಂದ ಒಳಗಡೆ ಬಂದು ಬ್ಯಾಂಕ್ ರಾಬರಿ ಮಾಡಿ ಯಾರಿಗೂ ಗೊತ್ತಾಗದಂತೆ ಮತ್ತೆ ಸುರಂಗ ಮಾರ್ಗದ ಮುಖಾಂತರ ಹೊರಗಡೆ ಹೋಗಿ ಪರಾರಿ ಆಗಿರ್ತಾರೆ. ಈ ಸುರಂಗ ಮಾರ್ಗ ಅಗರ್ಕರ್ ಅವರ ಮನೆಯ ವಾಶ್ರೂಮ್ ಕಮೋಡ್ ಕೆಳಗಡೆ ಭಾಗದಿಂದನೇ ಹೋಗಿರುತ್ತೆ. ಇವರ ಮನೆಯಿಂದ 50 ಮೀಟರ್ ದೂರದಲ್ಲೇ ಬ್ಯಾಂಕ್ ಇರುತ್ತೆ. ಆ ಬ್ಯಾಂಕಿಗೆ ದರೋಡೆಕೋರರು ಇಲ್ಲಿಂದ ಸುರಂಗ ಕೊರೆದು ಹೋಗಿರ್ತಾರೆ. ಸುರಂಗ ಕೊರೆಯುವ ಸಮಯದಲ್ಲಿ ಪೈಪ್ ತೂತಾಗಿರುತ್ತೆ. ಈ ತೂತಿನಿಂದ ಗಾಳಿ ಒಳಗಡೆ ಬರುವ ಶಬ್ದ ರಾತ್ರಿ ಕೇಳಿಸುತ್ತಾ ಇದ್ದದ್ದು. ನಂತರ police ಅಧಿಕಾರಿಗಳು ಈ ಸುರಂಗ ಮಾರ್ಗ ಎಲ್ಲಿಂದ ಶುರುವಾಯಿತು, ಯಾವಾಗ ಮಾಡಿದ್ರು ಮತ್ತು ಸುರಂಗ ಮಾರ್ಗಕ್ಕೆ ಬೇಕಿದ್ದ ಎಲ್ಲ ವಸ್ತುಗಳು ಎಲ್ಲಿಂದ ಬಂತು ಅಂತ ಪತ್ತೆ ಹಚ್ಚಿ ಕಳ್ಳರನ್ನು ಹಿಡಿಯುತ್ತಾರೆ. ಸುರಂಗ ಮಾರ್ಗ ಮಾಡುವಾಗ ಒಂದು ಸಣ್ಣ ತಪ್ಪಿನಿಂದ ಕಳ್ಳರು ಸಿಕ್ಕಿ ಹಾಕಿಕೊಳ್ತಾರೆ. ಅಗರ್ಕರ್ ಮತ್ತು ತನ್ನ ತಂದೆ ಕನ್ಸಲ್ಲಿ ಯೋಚನೆ ಮಾಡಿರಲ್ಲ, ಕಮೋಡ್ ಒಳಗಡೆಯಿಂದ ಬರ್ತಾ ಇದ್ದ ಈ ಗಾಳಿಯ ಶಬ್ದದ ಹಿಂದೆ ಭಯಂಕರವಾದ ಒಂದು ಸ್ಟೋರಿನೇ ಇದೆ ಅಂತ. ಈ ಕಳ್ಳ ಮಾಡಿದ ಎಡವಟ್ಟಿಗೆ ಅಗರ್ಕರ್ಗೆ 30,000 ಖರ್ಚಾಯಿತು. ಸ್ನೇಹಿತರೆ, ಮುಂಬೈ ನಗರದಲ್ಲಿ ನಡೆದ ಈ ಬ್ಯಾಂಕ್ ರಾಬರಿ ಆಧಾರಿತ ಒಂದು ಸಿನಿಮಾ ಕೂಡ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಮುಂಬೈನ ಬ್ಯಾಂಕ್ ರಾಬರಿ ಕೇಸ್ ಪ್ರಪಂಚಾದ್ಯಂತ ಫೇಮಸ್ ಆಗಿದೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.